Welcome to Learn Kannada channel. ಇವತ್ತು ನಾನು ನಿಮಗೆ, today I am going to teach you the class 6, in that Tayiya Nenapu poem. ತಾಯಿ यानी कि ಮದರ್, ಮದರ್ ನೆನಪು यानी कि मेमोरी, मम्मी का मेमोरी. ಅಮ್ಮನ ಬೆಚ್ಚಗಿನ ಮಡಿಲಲ್ಲಿ ಮಲಗಿದ್ದು, ಎದೆ ಹಾಲು ಕುಡಿದು ತೊಡೆಯೇರಿ ಕುಣಿದಿದ್ದು, ಅಮ್ಮನ ಕೈ ಹಿಡಿದು ಮೇಲೆದ್ದು ನಿಂತಿದ್ದು, ಮೊದಲ ಸಲ ಹೊಸ್ತಿಲು ದಾಟಿ ಹೊರ ಹೋದದ್ದು. ಅಮ್ಮನ ತಾಯಿಯ ನೆನಪು. ಅಮ್ಮನ ಬೆಚ್ಚಗಿನ ಮಡಿಲಲ್ಲಿ ಮಲಗಿದ್ದು, मम्मी का लैप में यानी कि सोया हुआ याद. ಎದೆ ಹಾಲು ಕುಡಿದು ತೊಡೆಯೇರಿ ಕುಣಿದಿದ್ದು, यानी कि ब्रेस्ट मिल्क पी के उनका लैप पे बैठा हुआ यादें. ಅಮ್ಮನ ಕೈ ಹಿಡಿದು ಮೇಲೆದ್ದು ನಿಂತಿದ್ದು, जब हम पहली बार चलते हैं, मम्मी का हाथ पकड़ के उठ के खड़ा होने का. ಮೊದಲ ಸಲ ಹೊಸ್ತಿಲು ದಾಟಿ ಹೊರ ಹೋದದ್ದು, पहली बार जब मैं घर से बाहर गया था. उसके बाद ಅನ್ನ ಪ್ರಾಶನದಂದು ಅಪ್ಪ ಕಣ್ತುಂಬಿ ಹರಿಸಿದ್ದು, ಸುತ್ತಲ ಮನೆಯವರಿಗೆ ಅಮ್ಮ ಸಿಹಿ ಹಂಚಿದ್ದು, ಕೈ ಹಿಡಿದು ಹಕ್ಕಿಯಲ್ಲಿ ಓಂಕಾರ ಬರೆಸಿದ್ದು, ಜನಕ್ಕೆ ನನ್ನನ್ನು ತೋರಿ ಹಿಗ್ಗಿ ಮೈ ಮರೆತಿದ್ದು. ಅನ್ನಪ್ರಾಶನದಂದು, 6 महीने के बाद जब बच्चे को पहले बार खिलाते हैं, उसको बोला जाता है अन्नप्राशना. उस वक्त पे ಅಪ್ಪ ಕಣ್ತುಂಬಿ ಹರಿಸಿದ್ದು, यानी पप्पा खुशी का आंसू बहते. ಸುತ್ತಲ ಮನೆಯವರಿಗೆ ಅಮ್ಮ ಸಿಹಿ ಹಂಚಿದ್ದು, आजू बाजू लोगों का, घर वालों को मम्मी मिठाई बांटती है. ಕೈ ಹಿಡಿದು ಅಕ್ಕಿಯಲ್ಲಿ ಓಂಕಾರ ಬರೆಸಿದ್ದು. उसके बाद पहली बार जब हम राइट लिखते हैं तो पापा ने हाथ में पकड़ के मुझे ओम करके लिखवाए थे. ಜನಕ್ಕೆ ನನ್ನನ್ನು ತೋರಿ ಹಿಗ್ಗಿ ಮೈ ಮರೆತಿದ್ದು, यानी कि बच्चे को दिखा के, लोगों को बच्चे को दिखा के यानी प्राउड फील किए थे. ಬದುಕಿನಲ್ಲಿ ಬಂಗಾರವೆಂದರೆ ಬಾಲ್ಯವೇ ನೋಡಮ್ಮ, ಹೇಗೆ ಮರೆಯಲಿ ಬಾಲ್ಯಕ್ಕಿಂತ ಸಿಹಿ ನಿನ್ನ ನೆನಪಮ್ಮ. यानी कि हमारा लाइफ में जो सबसे ज़्यादा यादगार का टाइम है, वो बचपन है. Doctor S.P. Padmini Nagaraju. Doctor S.P. Padmini Nagaraju is the writer. Again I read it once more. ಅಮ್ಮನ ಬೆಚ್ಚಗಿನ ಮಡಿಲಲ್ಲಿ ಮಲಗಿದ್ದು, ಎದೆ ಹಾಲು ಕುಡಿದು ತೊಡೆಯೇರಿ ಕುಣಿದಿದ್ದು, ಅಮ್ಮನ ಕೈ ಹಿಡಿದು ಮೇಲೆದ್ದು ನಿಂತದ್ದು, ಮೊದಲ ಸಲ ಹೊಸ್ತಿಲು ದಾಟಿ ಹೊರ ಹೋದದ್ದು. ಅನ್ನಪ್ರಾಶನದಂದು ಅಪ್ಪ ಕಣ್ತುಂಬಿ ಹರಿಸಿದ್ದು, ಸುತ್ತಲ ಮನೆಯವರಿಗೆ ಅಮ್ಮ ಸಿಹಿ ಹಂಚಿದ್ದು, ಕೈ ಹಿಡಿದು ಹಕ್ಕಿಯಲ್ಲಿ ಓಂಕಾರ ಬರೆಸಿದ್ದು, ಜನಕ್ಕೆ ನನ್ನನ್ನು ತೋರಿ ಹಿಗ್ಗಿ ಮೈ ಮರೆತದ್ದು.
ಬದುಕಿನಲ್ಲಿ ಬಂಗಾರವೆಂದರೆ ಬಾಲ್ಯವೇ ನೋಡಮ್ಮ, ಹೀಗೆ ಹೇಗೆ ಮರೆಯಲಿ ಬಾಲ್ಯಕ್ಕಿಂತ ಸಿಹಿ ನಿನ್ನ ನೆನಪಮ್ಮ करके। जिन्होंने भी अभी तक मेरा चैनल सब्सक्राइब नहीं किया है, please subscribe my channel. Thank you.